ನಮಸ್ತೆ ಗೆಳೆಯರೇ, welcome to Believer Trader. Okay, ಇವತ್ತಿನ ಪೋಸ್ಟ್ ಮಾರ್ಕೆಟ್ಗೆ welcome ಎಲ್ರಿಗೂ. ಓಕೆ, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಫಿನ್ ನಿಫ್ಟಿ ಒಳಗಡೆ ಇವತ್ತು ನೀವು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ರೀತಿ ಟ್ರೇಡ್ ಮಾಡಿದ್ರಿ? ಓಕೆ, ನಮ್ಮ ಅನಾಲಿಸಿಸ್ ರೈಟ್ ಇತ್ತಾ ಅಥವಾ ರಾಂಗ್ ಇತ್ವಾ ಎಲ್ಲ ಕಂಪ್ಲೀಟ್ಲಿ ನೋಡೋಣ. Okay, so first of all first Nifty ನೋಡ್ಕೊಳ್ಳಿ. ಓಕೆ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ನಿಮಗೆ ಇದೇ ರೇಂಜ್ ಒಳಗಡೆ ಇದ್ದರೆ ಮಾರ್ಕೆಟ್ ನಿಮಗೆ ಸೈಡ್ ವೇ ಆಗ್ಬೋದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. As it is at is market ನಮಗೆ ಅದೇ ರೀತಿ ಆಕ್ಟ್ ಮಾಡಿದ್ದಾನೆ. ಹೌದಾ? ಎಲ್ಲ ನೋಡ್ಕೊಳ್ರಿ. Around around twenty two thousand five hundred ಆಸ್ಪಾಸ್ open ಆಗಿದ್ದಾನೆ ಆ್ಯಂಡ್ ಮಾರ್ಕೆಟ್ ಅರೌಂಡ್ ನಮಗೆ ಫೈವ್ ಹಂಡ್ರೆಡ್ ಟ್ವೆಂಟಿ ತ್ರೀ ಆಸ್ಪಾಸ್ ಕ್ಲೋಸ್ ಆಗಿದ್ದಾನೆ. ಹತ್ರ ಹತ್ರ only one plus one minus one close ಆಗಿದ್ದಾನೆ. Watch it here. Okay, so ಇಲ್ಲಿ ಒಂದು ರೀತಿಯಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ because ನಾವು ಅನಾಲಿಸಿಸ್ ರೈಟ್ ಮಾಡಿದ್ದೀವಿ. ಸಿ, ನಮ್ಮ ಪಾಯಿಂಟ್ ಏನು ಹಾಕೊಂಡಿದ್ವಿ, ಓಕೆ, ಮಾರ್ಕೆಟ್ ಏನಾದರೂ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ, ಇದನ್ನ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಿದ್ರೆ yes, it was a good trade ಅಂತ ವಿಚಾರ ಮಾಡಿದ್ವಿ. ಇನ್ ಕೇಸ್ ಕೆಳಗಡೆ ಬಂದರೆ ನಿಮಗೆ ಒಂದು ಪ್ರೆಷರ್ ಇದೆ, ಕೆಳಗಡೆಯಿಂದ ಕೂಡ market is about to go side way ಅಂತ ಡಿಸ್ಕಷನ್ ಮಾಡಿದ್ವಿ. ಹೌದು ಇಲ್ವೋ ನೋಡ್ಕೊಂಡ್ರೆ ನಿನ್ನೆ ಅನಾಲಿಸಿಸ್ ನಾವು ರೈಟ್ ಆಗಿ ವರ್ಕ್ ಮಾಡಿದ್ದೀವಿ. So what about bank Nifty? Bank Nifty discussion ಮಾಡಿದ್ವಿ. ಸಿ, ಓಕೆ, ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಇದರದ್ದು ಓಕೆ ನಾವೇನಾದರೂ find it, okay, in case ಏನಾದರೂ ಬ್ರೇಕ್ ಆದರೆ ಓಕೆ ನೋಡಿ ಸರ್, ಇವತ್ತು ನಿನ್ನೆ ಹೈನ ಬ್ರೇಕ್ ಮಾಡ್ದ, ಆಮೇಲೆ ನೋಡಿ ಪ್ರತಿಯೊಂದು ಹೈಯರ್ ಲೋಗೆ ಯಾವ ರೀತಿ ಮೊಮೆಂಟಮ್ ಕೊಟ್ಟಿದ್ದಾನೆ. ಸೊ ಮಧ್ಯಾಹ್ನ ಸೆಕೆಂಡ್ ಹಾಫ್ಗೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ರ್ಯಾಲಿ ಆದ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಬಗ್ಗೆ ವರೆಗೂ ಕಂಪ್ಲೀಟ್ಲಿ ಮಾರ್ಕೆಟ್ ಬಂದಿದ್ದಾನೆ. ಈಗ ಇನ್ನೊಂದು ಪರಿಧಿ ಅಂದರೆ forty nine thousand is channel pattern ಪ್ರಕಾರ ಅಲ್ಲಿವರೆಗೂ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. And what actually happening here, market ಬರ್ತಾ ಇದ್ದಾನೆ ಎಲ್ಲ ನೋಡ್ಕೊಳ್ರಿ. Let me show you what actually happen here. So ನೋಡ್ಕೊಳ್ಳಿ, ಇದನ್ನ ಡೇ ಆ್ಯಂಗಲಲ್ಲಿ ಓಕೆ ಸಿ ಓಕೆ ಇದನ್ನ ಎಲ್ಲ ಡ್ರಾಯಿಂಗ್ಸ್ನ ಆಲ್ಮೋಸ್ಟ್ ತೆಗಿಲಿಕ್ಕೆ ನೋಡ್ತೀನಿ. See here, yup. So forty nine thousand ಈಗ ಭಾಳ ದೂರ ಇಲ್ಲ ಆಸ್ ಪರ್ the ನಾವು ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿದ ಪ್ರಕಾರ. ಹೌದಾ? ನೋಡ್ಕೊಳ್ಳಿ. ಸೊ ಇದನ್ನು ನಾನು ಯಾವಾಗಲೂ ಹೇಳಿ ಬರ್ತಾ ಅಂದರೆ ಅರೌಂಡ್ ಟೂ ಟು ತ್ರೀ ಡೇಸಿಂದ ಹೇಳ್ತಾ ಬರ್ತಿದ್ದೀನಿ. ಮಾರ್ಕೆಟ್ ಈ ಚಾನಲ್ ಪ್ಯಾಟರ್ನ್ ಒಳಗೆ ಹೋಗ್ತಾ ಇದೆ. So forty nine thousand is not far. So ಅದಕ್ಕೋಸ್ಕರ ತಿಳ್ಕೊಳ್ರಿ, ಮಾರ್ಕೆಟ್ ನಮಗೆ ಇದನ್ನು ರೀಚ್ ಆಗೋ ಚಾನ್ಸಸ್ ಇದೆ. ಫೈನ್, ಇದನ್ನು ಕೂಡ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಅದರೊಳಗೆ ಸಕ್ಸಸ್ಫುಲ್ ಆಗಿದ್ದೀರಿ. ಆ್ಯಂಡ್ ಸಿ ಹೈಯರ್ ಲೋ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ದಾನೆ. So everything is run and rested. Okay, ಇನ್ನೊಂದು ನೋಡ್ಕೊಳ್ರಿ ಫಿನ್ ನಿಫ್ಟಿ ಒಳಗಡೆ. ಫಿನ್ ನಿಫ್ಟಿ ಒಳಗಡೆ ಏನು ಡಿಸ್ಕಷನ್ ಮಾಡಿದ್ವಿ, ವಾಚ್ it here. Okay, ನಮಗೆ ಇದರ ಬಗ್ಗೆ ವಿಷಯ ಇತ್ತು. Twenty one thousand six hundred ಹೋಗುವವರೆಗೂ ವಿಚಾರ ಮಾಡಿದ್ವಿ. ಎಲ್ಲಿಂದ ಶುರು ಮಾಡಿದ್ವಿ ಸರ್? ಇನ್ ಕೇಸ್ ಏನಾದರೂ twenty one thousand two thirty ಏನಾದರೂ ಮಾರ್ಕೆಟ್ ನಮಗೆ ಬ್ರೇಕ್ ಆದರೆ ಹೈಯರ್ ಲೋ ಆದರೆ ಅಂತ ವಿಚಾರ ಮಾಡಿದ್ವಿ. ಸಿ ಮಾರ್ಕೆಟ್ ಕಂಟಿನ್ಯೂಸ್ಲಿ ಪ್ರತಿಯೊಂದು ಹೈಯರ್ ಲೋಗೆ ನಿಮ್ಗೆ ಯಾವ ರೀತಿ ರ್ಯಾಲಿ ಮಾಡ್ತಾ ಇದ್ದಾನೆ. So what actually telling you, market ಮಾರ್ಕೆಟ್ನಲ್ಲಿ ಟ್ರೆಂಡ್ ಬಂದಾಗ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಬ್ರೇಕ್ ಆದಾಗ ಮಾರ್ಕೆಟ್ನಲ್ಲಿ ಹೈಯರ್ ಲೋ ಅಂತ ಪೊಸಿಷನ್ ಸಿಕ್ಕರೆ buy on dip, buy on dip, see here buy on dip, these are the buy on dips. Okay, ನಿಮಗೆ ಪುಲ್ ಬ್ಯಾಕ್ ಇದ್ದಾಗ ಮಾರ್ಕೆಟ್ನಲ್ಲಿ ಬೈಯಿಂಗ್ ಅವಕಾಶಗಳನ್ನ ಹುಡ್ಕೋಬೇಕು, ಆಮೇಲೆ ದುಡ್ಡು ಮಾಡ್ಕೋಬೇಕು. ಆ್ಯಂಡ್ ಸಿ ಈಗ ಸದ್ಯ ಮಾರ್ಕೆಟ್ ಏನು ಮಾಡಿದೆ, twenty one six hundred major support level, okay, resistance level ಬಂದಿದೆ. ಓ ಸಿ ಓಕೆ, ನಾವು ಇದನ್ನ ಯಾವಾಗ ಡಿಸ್ಕಷನ್ ಮಾಡಿದ್ವಿ? ಈ ದಿನದಿಂದ ಡಿಸ್ಕಷನ್ ಮಾಡ್ತಾ ಇದ್ವಿ.
ಒಂದು ಎರಡು ಮೂರು ನಾಲ್ಕು ದಿನ ಡಿಸ್ಕಷನ್ ಮಾಡ್ತೀವಿ. ಆ್ಯಂಡ್ ಸಿ ರಿಸಲ್ಟ್ ನಿಮಗೆ ಎರಡೇ ದಿನದೊಳಗಡೆ ಟ್ರೇಡಿ ಆಗಿಬಿಟ್ಟಿದೆ. ಓಕೆ, ಈಗ ಏನಾಗ್ಬೋದು ಅನ್ನೋದು ನಾವು ಮತ್ತೆ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಡಿಸ್ಕಷನ್ ಮಾಡೋಣ. ಓಕೆ, ಇನ್ನು ಸೋಮವಾರ ಸೋಮವಾರಕ್ಕೆ. ಬಟ್ ಆಸ್ ಆಫ್ ನಾವು ನಮ್ಮ ಅನಾಲಿಸಿಸ್ ಏನಾಗಿದೆ, ರೈಟ್ ಆಗಿದೆ, ಹೌದಾ? So this is what actually happening here. So ನಾನು ನಿಮಗೆ ಸ್ಟಾಕ್ಸ್ನಲ್ಲಿ ಕೂಡ ಟ್ರೇಡ್ ಮಾಡೋದ್ರ ಬಗ್ಗೆ ಹೇಳಿದ್ದೆ. ಓಕೆ, ಇನ್ ಕೇಸ್ ನೀವೇನಾದರೂ ಮಾಡ್ತಾ ಇದ್ದರೆ ಸ್ಟಾಕ್ಸ್ನಲ್ಲಿ ಕೂಡ ನೀವು ಟ್ರೈ ಮಾಡ್ಬೋದು, because market ಈಗ ಟ್ರೆಂಡಿಂಗ್ ಮೂಮೆಂಟ್ ಮಾಡ್ತಾ ಇದೆ. ಕೆಲವೊಂದು ಸ್ಟಾಕ್ಸ್ಗಳು ಕೂಡ ರೈ ರೈಡಿಂಗ್ ಆಗ್ತದೆ, ಚೆನ್ನಾಗಿ ಹೋಗ್ತಾ ಇದೆ. ಆ್ಯಂಡ್ ಕೆಲವೊಂದು ಸ್ಟಾಕ್ಸ್ಗಳು ಏನಾಗುತ್ತೆ, ಒಂದಿಷ್ಟು ದಿನ ಟೈಮ್ ತಗೋತದೆ. ಆ್ಯಂಡ್ ನಾವು ನೋಡಿ ಸರ್, ಇದನ್ನ ಬ್ರೇಕ್ಔಟ್ ಆಗಿಲ್ಲ, ಇದನ್ನ ವೇಟ್ ಮಾಡ್ತಿದ್ವಿ. ಆ್ಯಂಡ್ ನಾವು ಮಾರುತಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ನಿನ್ನೆ, ಬಟ್ ಅದು ಬ್ರೇಕ್ಔಟ್ ಆಯಿತು, ಅದು ಮೊಮೆಂಟಮ್ ಆಗಿಲ್ಲ. ಇಂಥ ಪರಿಸ್ಥಿತಿಯಲ್ಲಿದ್ದಾಗ ನೀವೇನು ಮಾಡ್ಬೇಕಂದ್ರೆ ವೇಟ್ ಆ್ಯಂಡ್ ವಾಚ್ ಮಾಡಬೇಕು. ಸಿ ಮಾರ್ಕೆಟ್ ಏನಾಯಿತು, ಬ್ರೇಕ್ಔಟ್ ಆದ, ಸಿ ಕೆಳಗಡೆ ಬಂದ ಆ್ಯಂಡ್ ಸಿ ಹೈಯರ್ ಲೋ ಮಾಡ್ದ. But do you see that momentum ಇತ್ತು? ಇಲ್ಲ ಸರ್. ಆ್ಯಕ್ಚುಲಿ ಇಲ್ಲೇನಾಗ್ತದೆ ಅಂದರೆ ಇದು ನಮಗೆ ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ದ, high and lower high structure. And ಈಗ ತಿಳ್ಕೊಂಡ್ರೆ ಇಷ್ಟು ದೊಡ್ಡ ರೆಡ್ ಕ್ಯಾಂಡಲ್ ಬೇರಿಶ್ ಎಂಗಲ್ಫಿಂಗ್ ಬಂದಾಗ ಯಾವುದೇ ರೀತಿಯಲ್ಲಿ ನೀವು ಬೈಯಿಂಗ್ ಅವಕಾಶಗಳನ್ನ ತಗೋತಿದ್ದೀರಿ ಅನ್ನೋದು ತಿಳಿಯಲಿಕ್ಕೆ ಹೋಗಬಾರದು. ಆ್ಯಂಡ್ ಮಾರ್ಕೆಟ್ ನೋಡಿ ಸರ್ ಕಂಟಿನ್ಯೂಸ್ಲಿ ಕೆಳಗಡೆ ಹೋದ. ಸರ್ ಸಿಂಪಲ್ ಪ್ಯಾಟರ್ನ್ ಇರುತ್ತೆ ಅಬ್ಸರ್ವ್ ಮಾಡೋದಕ್ಕೆ. See here bearish engulfing simple, ಹೌದಾ? ಸಿಂಪಲ್. ಸೊ ಸಿಂಪಲ್ಲೇ ಮಾರ್ಕೆಟ್ ನಮ್ಗೆ ದೊಡ್ಡ ಕೊಡುತ್ತೆ. ಬಟ್ ನಾವೇನು ಮಾಡ್ತೀವಿ, ಕಾಂಪ್ಲಿಕೇಟೆಡ್ ಥಿಂಗ್ಸ್ಗಳನ್ನ ಜಾಸ್ತಿ ಕಲ್ಕೊಳ್ಳೋದಕ್ಕೆ ಹೋಗ್ತೀವಿ. ಎನಿವೆ ನಿಫ್ಟಿ ಒಳಗಡೆ ನಮ್ಮ ಅನಾಲಿಸಿಸ್ ಪ್ರಕಾರ ಸೈಡ್ ಬೈ ಹೋಯ್ತು market. Bank Nifty and Fin Nifty ಚೆನ್ನಾಗಿ ಮೂಮೆಂಟ್ ಮಾಡಿದ್ವು, ಬ್ಯಾಂಕ್ಸ್ಗಳು ಚೆನ್ನಾಗಿ ಮೂಮೆಂಟ್ ಆಗ್ತಾಯಿದ್ವು. ಓಕೆ, ಎನಿವೇ ನಿಮಗೆ ಅನಾಲಿಸಿಸ್ ಒಳಗಡೆ ಏನೂ ಚೇಂಜಸ್ ಇರಲಿಲ್ಲ. ಅದಕ್ಕೋಸ್ಕರ ಯಾವುದೇ ರೀತಿಯ ಪಾಯಿಂಟ್ ಪಾಯಿಂಟ್ಸ್ಗಳನ್ನ ನಿಮಗೆ ಬ್ಯಾಂಕ್ ನಿಫ್ಟಿದು ಮತ್ತು ನಿಫ್ಟಿದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಮತ್ತು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿರಲಿಲ್ಲ. ಓಕೆ, ಇದೇ ಏಪ್ರಿಲ್ ನೈನ್ಟೀನ್ತಿಂದ ನಾವು ಕ್ಲಾಸಸ್ ಶುರು ಮಾಡ್ತಾ ಇದ್ದೀವಿ. ನಿಮಗೆ ಬಹಳ ಸಲ ಹೇಳಿದ್ದೀನಿ ಕೂಡ, ಸಿಲೆಬಸ್ ಕಾಪಿ ಕೆಳಗಡೆ ಇದೆ ಡಿಸ್ಕ್ರಿಪ್ಷನಲ್ಲಿ, ಪ್ಲೀಸ್ ವಾಚ್ it, ನೋಡ್ಕೊಳ್ಳಿ ಸಿಲೆಬಸ್ನಲ್ಲಿ ಏನೇನು ಕಲಿಸ್ತಾ ಇದೀವಿ ಅಂತೇಳಿ. ಮ್ಯಾಕ್ಸಿಮಮ್ ಥಿಂಗ್ಸ್ ನಾವು ಕವರ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಪಾಯಿಂಟ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ನಾವೀಗ ಟ್ವೆಂಟಿ ಒನ್ ಡೇಸ್ ಅಂತ ವಿಚಾರ ಮಾಡಿದ್ವಲ್ಲ, it will be extend ಆಗುವ ಚಾನ್ಸ್ ಇದೆ. ಟ್ವೆಂಟಿ ಒನ್ ಡೇಸ್ಗಿಂತ ಜಾಸ್ತಿನೇ ಇಲ್ಲಿ ಕ್ಲಾಸ್ ನಾವು ಮೇಂಟೈನ್ ಮಾಡ್ತೀವಿ. ಅದ್ರ ಜೊತೆಗೆ ಜೊತೆಗೆ ಆನ್ಲೈನಲ್ಲೇ ಇರುತ್ತೆ ಕ್ಲಾಸ್. ಓಕೆ, ಇದು ರೆಕಾರ್ಡಿಂಗ್ ಕೂಡ ಸಿಗುತ್ತೆ. ಓಕೆ, ಕನ್ನಡದಲ್ಲೇ ನಿಮ್ಮ ನೋಟ್ಸ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಮಾರ್ನಿಂಗ್ ಕ್ಲಾಸ್ ಇರುತ್ತೆ, ಅದು ಔಟ್ ಆಫ್ the syllabus ಇರುತ್ತೆ. ಅಂದರೆ ನೀವು ಬಾಂಡ್ನಲ್ಲಿ ಇನ್ವೆಸ್ಟ್ ಮಾಡೋದು, ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ನಾವು ಎನ್ I S M studies ಇರುತ್ತಲ್ಲ, ಅದನ್ನು ಫ್ರೀಯಾಗಿ ನಿಮಗೆ ಮುಂಜಾನೆ ಸೆಷನಲ್ಲಿ ಕೂಡ ತಗೋತೀನಿ. ಸೊ ಅದ್ರ ಜೊತೆ ಜೊತೆಗೆ ನಾವೇನು ಮಾಡ್ತೀವಿ ಅಂದರೆ ವೀಕ್ಲಿ ಎಂಡ್ಗೆ, ವೀಕೆಂಡ್ಗೆ, ಪ್ರತಿಯೊಂದು ವೀಕೆಂಡ್ಗೆ ಆಪ್ಷನ್ ಸ್ಟ್ರಾಟಜಿ ಕ್ಲಾಸಸ್ಸನ್ನು ಫ್ರೀಯಾಗಿ ಇಟ್ಕೊಂಡಿರ್ತೀನಿ. ನೀವು ಕೂಡ ಜಾಯ್ನ್ ಆಗ್ಬೋದು ಇನ್ ಕೇಸ್ ನಮ್ಮ ಕ್ಲಾಸಸ್ನಲ್ಲಿ ನೀವು ಜಾಯ್ನ್ ಆಗ್ತಾ ಇದ್ದರೆ. So this is what actually ನಾವು ಮ್ಯಾಕ್ಸಿಮಮ್ ಫೆಸಿಲಿಟಿ ಕೊಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ as a trader community for our Kannada members. So there is no any force, but maximum utilities ಇರೋದ್ರ ಬಗ್ಗೆ ನಾನು ನಿಮಗೆ ತಿಳಿಸಬೇಕಾಗಿದೆ, ತಿಳಿಸಿದ್ದೀನಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.